ಹಲೋ ಫ್ರೆಂಡ್ಸ್, ಹಾಯ್, ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತೊಂದು ಲೋಬಿಯಾ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಲೋಬಿಯಾ ಎರಡು ಥರದಲ್ಲಿ ಬರುತ್ತೆ, ಒಂದು ಕೆಂಪುದು, ಒಂದು ವೈಟು. ನೀವು ಯಾವುದಾದ್ರೂ ತೊಗೋಬೋದು, ಎರಡು ಒಂದೇ ಥರ ಇರುತ್ತೆ. ಇದು ಸ್ವಲ್ಪ ಚಿಕ್ಕದಾಗಿರುತ್ತೆ, ವೈಟ್ ಸ್ವಲ್ಪ ದಪ್ಪದಾಗಿರುತ್ತೆ. ಬನ್ನಿ, ನಾನು ಇವಾಗ ಕೆಂಪುದು ತೊಗೊಂಡಿದ್ದೀನಿ, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಆ ಕಪ್ಪಲ್ಲಿ ಒಂದು ಕಪ್ಪು ಲೋಬಿಯಾ ಹಾಕ್ಕೊಂಡಿದ್ದೀನಿ ನಾನು. ಅಂದರೆ ಅಲಸಂದೆ ಕಾಳು, ಲೋಬಿಯಾ ಅಂದರೆ ಅಲಸಂದೆ ಕಾಳನ್ನ ಚೆನ್ನಾಗಿ ಒಂದು 2-3 ಸತಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡಿಕೊಂಡು ಅದಕ್ಕೊಂದು ಹತ್ತತ್ರ ಒಂದು 2ರಿಂದ 3 ಗ್ಲಾಸ್ ನೀರು, ತುಂಬ ಜಾಸ್ತಿ ಬೇಡ, ತುಂಬ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಅದ್ರ ಜೊತೆಗೇ ಸಾಂಬಾರು ಮಾಡ್ತಾ ಇರೋದಲ್ವ ನಾನು, ಅದಕ್ಕೋಸ್ಕರ ಅದ್ರ ಜೊತೆಗೇ ಮಧ್ಯದಲ್ಲಿ ಕಟ್ ಮಾಡಿಕೊಂಡು 4 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಕಟ್ ಯಾಕೆ ಮಾಡ್ಕೊಂಡಿದ್ದೀನಿ ಅಂದರೆ ಒಳಗಡೆ ಚೆನ್ನಾಗಿ ಕುಕ್ ಆಗುತ್ತೆ ಟೊಮೆಟೊ ಸಾಂಬಾರಿಗೋಸ್ಕರ, ಅಂದರೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕಲ್ವ, ಅದಕ್ಕೋಸ್ಕರ. ಅದ್ರ ಜೊತೆಗೇ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಅರಿಶಿನ, ಅದನ್ನ ಕ್ಲೋಸ್ ಮಾಡಿಬಿಟ್ಟು ಕುಕ್ಕರ್ನ ಒಂದು 5 ವಿಸಿಲ್ ಮಾಡಿ. ಇವಾಗ ನೋಡಿ 5 ವಿಸಿಲ್ ಆಗಿದೆ. ನಾನು ಕಂಪ್ಲೀಟಾಗಿ ಪ್ರೆಷರ್ ಓಪನ್ ಆದಮೇಲೆ ತೆಗ್ದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಟೊಮೆಟೊ ಅದೆಲ್ಲ. ಲೋಬಿಯಾನು ಅಷ್ಟೇ ಚೆನ್ನಾಗಿ ಬೆಂದಿರುತ್ತೆ. ಇದು ಚೆನ್ನಾಗಿ ಸ್ಮ್ಯಾಶ್ ಆದರೆ ಸಾಂಬಾರಿಗೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಥರ ಬೇಯಬೇಕು. ಆಮೇಲೆ ಇದನ್ನು ಸ್ವಲ್ಪ ಮ್ಯಾಶು ಮಾಡ್ಕೋಬೇಕು. ಕಾಳು ಕಾಳಂಗೆ ಇರುತ್ತಲ್ವ, ಅದು ನೀರು ಒಂದು ಹತ್ರ ಕಾಳು ಒಂದು ಹತ್ರ ಆಗ್ಬಿಡುತ್ತೆ. ಅದಕ್ಕೆ ಆಮೇಲೆ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಇವಾಗ ಸದ್ಯಗೆ ಟೊಮೆಟೊನ ಸೈಡಲ್ಲಿ ತೆಗ್ದಿಟ್ಕೊಂಡ್ಬಿಡೋಣ. ಒಂದು ನೋಡಿ ಈ ಥರ ನಾನು ತೆಗ್ದಿದ್ದೀನಿ, ಆ ಥರ ನೋಡಿ ಇದು ಕಾಳು ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಹಾಗೆ ಈ ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಫಸ್ಟು ಟೊಮೆಟೊ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ನಾವು ಅದನ್ನ ಇದು ಮಾಡ್ಕೊಳ್ಳೋಣ. ನಿಮ್ಗೆ ಸಿಪ್ಪೆ ಬೇಡ ಅಂದರೆ ತೆಗಿಬೋದು, ಇರಲಿ ಪರವಾಗಿಲ್ಲ ಅಂದರೆ ಬಿಡ್ಬೋದು. ನೋಡಿ ಈ ಥರ ಟೊಮೆಟೊನ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀರು ಸಪ್ರೇಟ್ ಮಾಡಿದ್ದೀನಿ ನಾನು, ಅದರೊಳಗಿರೋದು ನೋಡಿ ಬೆಂದಿರೋದು ನೀರು ಸಪ್ರೇಟ್ ಮಾಡಿದ್ದೀನಿ. ಇದನ್ನ ಇವಾಗ ಒಂಚೂರು ಲೈಟಾಗಿ, ತುಂಬ ಜಾಸ್ತಿ ಬೇಡ, ಲೈಟಾಗಿ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಏನು ಅಲಸಂದೆ ಕಾಳು ಅಂದರೆ ಲೋಬಿಯಾನ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅಂದರೆ ಚೆನ್ನಾಗಿ ಮಂದ ಬರುತ್ತೆ ಸಾಂಬಾರು. ಹಣ್ಣು ಜೊತೆಗೂ ಚಪಾತಿ ಜೊತೆಗೂ ಎರಡಕ್ಕೂ ಸೆಟ್ಟಾಗತ್ತೆ. ಮುದ್ದೆ ಜೊತೆಗೂ ತಿನ್ಬೋದು, ರಾಗಿ ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ. ಈ ಚಿಕನ್ ತಿಂದವ್ರಿಗೆ ಇದು ಇಷ್ಟ ಆಗುತ್ತೆ ಅನ್ಕೊತೀನಿ, ಯಾಕಂದರೆ ಸ್ವಲ್ಪ ಟೇಸ್ಟ್ ಅದೇ ಥರ ಬರುತ್ತೆ ಚಿಕನ್ ಸಾಂಬಾರು ಥರನೇ. ಅದಕ್ಕೆ ನೋಡಿ ಇವಾಗ ನಾನು ನೀರು ಸಪ್ರೇಟಾಗಿ ತಗೊಂಡಿದ್ನಲ್ಲ, ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಇಷ್ಟೇ ಸಾಕು, ಜಾಸ್ತಿ ಸ್ಮ್ಯಾಶ್ ಮಾಡೋದು ಬೇಡ, ಇಷ್ಟೇ ಸಾಕು. ಅದು ಮಿಕ್ಸ್ ಮಾಡಿಕೊಂಡೆ ಇವಾಗ ನಾನು ಟೊಮೆಟೊ ಆಮೇಲೆ ನೀರು ಸಪ್ರೇಟಾಗಿ ತೆಗ್ದಿರೋದು ಎರಡೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಟೊಮೆಟೊ ಸ್ಮ್ಯಾಶ್ ಮಾಡೋದು ಬೇಡ ಅಂದರೆ ದಪ್ಪ ದಪ್ಪ ಪೀಸ್ನ ಹೆಚ್ಚಿ ಹಾಕ್ಕೋಬೋದು ನೀವು, ಏನು ತೊಂದರೆ ಇಲ್ಲ. ಅದ್ರ ಜೊತೆಗೆ ಹುಳಿಗೋಸ್ಕರ ನಾನು ಒಂದು ದಪ್ಪ ಲಿಂಬೆಹಣ್ಣಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೆ, ರಸ ತಗೊಂಡು ಒಂದು ಬಟ್ಲು ಹುಣಸೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನಮಗೆ ಬೇಡಪ್ಪ ಟೊಮೆಟೊ ಹುಳಿ ಅಷ್ಟೇ ಸಾಕು ಅಂದರೆ ಬಿಡ್ಬೋದು, ಏನೂ ತೊಂದರೆ ಇಲ್ಲ, ಸ್ಕಿಪ್ ಮಾಡ್ಬೋದು. ಇವಾಗ ನೀರು, ನಮ್ಗೆ ಆ ಸಾಂಬಾರು ಯಾವ ಅಳತೆಗೆ ಬೇಕೋ ಆ ಅಳತೆಗೆ ನಾವು ನೀರು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನಾನು ಇಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮನೆ ಸಾಂಬಾರಿಗೆ ಎಷ್ಟು ಬೇಕು ಅಂತ ನೀವು ಹಾಕ್ಕೊಳ್ಳಿ. ಹಂಗೇನೆ ಇವಾಗ ಎಲ್ಲ ಮಸಾಲೆ ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು, ಹುಣಸೆಹಣ್ಣು ಹಾಕಿರೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ಆಮೇಲೆ ಇನ್ನೂ ಸ್ವಲ್ಪ ಅರ್ಶಿಣ ಪುಡಿ, ಆವಾಗಲೇ ಸ್ವಲ್ಪ ಹಾಕಿದ್ವಲ್ಲ, ಇವಾಗ ಒಂಚೂರು. ಆಮೇಲೆ ಧನಿಯಾ ಪುಡಿ 1 ಟೀ ಸ್ಪೂನ್ ಸಾಕು, ಜಾಸ್ತಿ ಬೇಡ. ಅದೇ ರೀತಿ ಚಿಲ್ಲಿ ಪೌಡರ್, ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀವಿ, ಇದು ಕಲರ್ಗೋಸ್ಕರ 1-2 ಟೀ ಸ್ಪೂನು ಹಸಿಮೆಣ್ಸಿನ್ಕಾಯಿ ಪೇಸ್ಟು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅಚ್ಕಾರ ಪುಡಿನೇ ಹಾಕ್ಕೋಬೋದು. ಇದು ಸಾಂಬಾರು ಪೌಡರು 2 ಟೀ ಸ್ಪೂನು, ಚೆನ್ನಾಗಿರುತ್ತೆ. ಸಾಂಬಾರು ಪೌಡರ್ ಹಾಕಿ ಮಾಡಿದ್ರೆ ಸೂಪರಾಗಿ ಟೇಸ್ಟ್ ಬರುತ್ತೆ. ಅದೇ ರೀತಿ ನಾನಿಲ್ಲಿ ಬೆಲ್ಲನೂ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಬೆಲ್ಲನ ಅಂತೀರಾ? ಬೆಲ್ಲ ಹಾಕಿಬಿಟ್ಟು ಒಂದು ಸತಿ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ ಸಾಂಬಾರು. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ನೋಡಿ. ಇದನ್ನ ಇವಾಗ ಕುದ್ಸೋಣ, ಚೆನ್ನಾಗಿ ಒಂದು ಕುದಿ ಬರಲಿ, ಇದು ಎಲ್ಲ ಮಸಾಲೆ ಮಿಕ್ಸ್ ಆಗಲಿ, ಬೆಲ್ಲ ಉಪ್ಪು ಎಲ್ಲ ಹೊಂದ್ಕೊಂಡು ಒಂದು ಹದದಲ್ಲಿ ಕುದಿಲಿ, ಚೆನ್ನಾಗಿ ಚೆನ್ನಾಗಿ ಕುದಿಬೇಕು. ಕುದ್ರೆ ಅದು ಎಲ್ಲ ಮಸಾಲೆ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ನೋಡಿ ಈ ಥರ ಎಷ್ಟು ಕುದಿಯುತ್ತೋ ಅಷ್ಟು ಸಾಂಬಾರು ರುಚಿಯಾಗಿ ಬರುತ್ತೆ. ನಿಮ್ಗೊಂದು ಗೊತ್ತಾ, ಸಾಂಬಾರು ಈ ಥರ ಮಧ್ಯದಲ್ಲಿ ನೊರೆ ಬಂದ್ರೇ ಟೇಸ್ಟ್ ಅಂತೆ, ಸೂಪರಾಗಿರುತ್ತೆ ಅಂತೆ. ಅದು ಹಂಗಂತ ಹೇಳ್ತಾ ಇದ್ರು ನಮ್ಮಮ್ಮ. ನೋಡಿ ಈ ಥರ ಇದೆ. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕೋಣ ಸಾಂಬಾರಿಗೆ. ಒಂದು ಒಗ್ಗರಣೆದು ಸೌಡು ತೊಗೊಂಡಿದ್ದೀನಿ ನಾನು. ಅದಕ್ಕೊಂದು 4ರಿಂದ 5 ಟೀ ಸ್ಪೂನು ಸಕ್ಕರೆ, ಸಾರಿ ಆಯಿಲು. ನೋಡಿ ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ 1 ಟೀ ಸ್ಪೂನು. ಚಟಪಟ ಚಟಪಟ ಅಂತ ಸಿಡೀಲಿ. ಆಮೇಲೆ ಜೀರಿಗೆ ಎರಡೂ ಹಾಕೋಬೇಕು ಇದಕ್ಕೆ, ಬರೀ ಸಾಸಿವೆ ಮಾತ್ರ ಅಲ್ಲ, ಸಾಸಿವೆ ಜೀರಿಗೆ ಎರಡೂ ಹಾಕೊಂಡ್ರೆ ರುಚಿ ಇರುತ್ತೆ. ಇದಕ್ಕೆ ಬೆಳ್ಳುಳ್ಳಿ ತುಂಬ ಕಮ್ಮಿ ಹಾಕೋತಾ ಇದ್ದೀನಿ ನಾನು. ನಾವು ನಾರ್ಮಲಾಗಿ ಬೇಳೆ ಸಾಂಬಾರಿಗೆಲ್ಲ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತೀವಿ. ಇದಕ್ಕೆ ಕೆಲವೊಬ್ರು ಬೆಳ್ಳುಳ್ಳಿ ಹಾಕೋದೇ ಇಲ್ಲ, ಈರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾರೆ. ನಾನು ಸ್ವಲ್ಪ ಘಮಕ್ಕಿರಲಿ ಅಂತ ಒಂಚೂರು ಹಾಕಿದ್ದೀನಿ, ಒಂದು 4ರಿಂದ 5 ಪೀಸ್ ತೊಗೊಂಡಿದ್ದೀನಿ. ತೊಗೊಂಡು ಅದು ಸ್ವಲ್ಪ ಕೆಂಪಗಾಗಲಿ ಚೆನ್ನಾಗಿ. ಆದಮೇಲೆ ಇದಕ್ಕೆ ಚಿಕ್ಕದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿ. ಹೆಸರು ಕಾಳು ಸಾಂಬಾರು, ಈ ಅಲಸಂದೆ ಕಾಳು ಸಾಂಬಾರು ಮಾಡಿದ್ರೆ ಅದಕ್ಕೆ ಈರುಳ್ಳಿ ಹಾಕಿದ್ರೇ ರುಚಿ ಬರುತ್ತೆ. ಅದು ಮಧ್ಯ ಮಧ್ಯದಲ್ಲಿ ಈರುಳ್ಳಿ ಸಿಗ್ತಾ ಇರುತ್ತೆ, ಬಾಯಿಗೆ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಒಂದ್ಸತಿ ಮಾಡಿ ಟ್ರೈ ಮಾಡಿ ಮನೇಲಿ, ಗೊತ್ತಾಗುತ್ತೆ ನಿಮಗೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು, ರೆಡ್ ಆಗೋದೇನು ಬೇಕಿಲ್ಲ. ಈರುಳ್ಳಿ ಸ್ವಲ್ಪ ಒಂದು ಲೈಟಾಗಿ ಕಲರ್ ಚೇಂಜ್ ಆಗಬೇಕಷ್ಟೇ, ಜಾಸ್ತಿ ಏನು ಬೇಕಿಲ್ಲ. ಅದ್ರ ಜೊತೆಗೇ ನಾವು ಕರಿಬೇವನ್ನು ಹಾಕೊಂಬಿಡೋಣ. ಫಸ್ಟೇ ಕರಿಬೇವು ಹಾಕಿದ್ರೆ ಸೀದೋಗ್ಬಿಡುತ್ತೆ ಕರಿಬೇವು, ಅದಕ್ಕೋಸ್ಕರ ನಾನು ಇವಾಗ ಹಾಕ್ತಾ ಇದ್ದೀನಿ. ನೋಡಿ ಕರಿಬೇವು ಹಾಕಿದ್ದೀನಿ, 2 ಹೆಸರು ಹಾಕಿದ್ದೀನಿ ನಾನು, ನಿಮಗೆ ನೋಡ್ಕೊಂಡು ನೀವು ಹಾಕ್ಕೋಬೋದು. ಕರಿಬೇವು ಇಲ್ಲದೆ ಸಾಂಬಾರು ಆಗುತ್ತಾ ಅಲ್ವಾ? ನೋಡಿ ಈ ಥರ ಮಿಕ್ಸ್ ಮಾಡ್ಕೊಂಬಿಡಿ. ಕರಿಬೇವು ಹಾಕಿದ್ಮೇಲೆ ಚೆನ್ನಾಗಿ ರೋಸ್ಟ್ ಆದರೆ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನ ಸಾಂಬಾರಿಗೆ ಹಾಕೊಂಬಿಡೋಣ. ನೋಡಿ ಈ ಥರ ಗ್ಯಾಸ್ ಆನಲ್ಲೇ ಇರಲಿ, ಸಾಂಬಾರಿಗೆ ಒಗ್ಗರಣೆ ಹಾಕೋವರೆಗೂ ಅದು ಸಣ್ಣ ಕುದಿತಾನೇ ಇರಲಿ. ಅದು ಎಷ್ಟು ಕುದಿಯುತ್ತೋ ಅಷ್ಟು ರುಚಿ ಬರುತ್ತೆ ಸಾಂಬಾರು. ನೋಡಿ ಈ ಥರ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಬಿಡಿ.
ಒಗ್ಗರಣೆ ಹಾಕಿದ್ಮೇಲೆ ಕಾಳು ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಒಗ್ಗರಣೆ ಹಾಕಾದ್ಮೇಲೆ ಒಂದು ಕುದಿ ಬರಲಿ. ಒಂದು ಕುದಿ ಬಂದಾದಮೇಲೆ ಗ್ಯಾಸ್ ಆಫ್ ಮಾಡಿಬಿಡಿ, ಸಾಕು ಅಷ್ಟೇ. ಅದು ಮತ್ತೆ ಕುದಿಯೋದೇನು ಬೇಕಿಲ್ಲ. ಇದನ್ನ 2 ದಿವಸ ಬೆಳಿಗ್ಗೆ ಸಾಯಂಕಾಲ 2 ಟೈಮು ಬಿಸಿ ಮಾಡಿ ಇಟ್ಟರೆ 2 ದಿವಸ ಆದರೂ ಕೆಟ್ಟೋಗಲ್ಲ ಸಾರು. ನೋಡಿ, ಅದೇ ರೀತಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹೇಗಿದೆ ಅಂತ ನೋಡಿದ್ರಲ್ಲ ವಿಡಿಯೋ. ಅಲಸಂದೆ ಕಾಳು ಕರಿ ಮಾಡಿದ್ದಾರೆ, ನಾನು ಹಾಕಿದ್ದೀನಿ ವಿಡಿಯೋನ. ಆ ಕರಿಗಿಂತ ಸಾಂಬಾರು ಸೂಪರಾಗಿರುತ್ತೆ. ಅನ್ನಕ್ಕೂ ಬರುತ್ತೆ, ಮುದ್ದೆಗೂ ಬರುತ್ತೆ, ಚಪಾತಿಗೂ ಬರುತ್ತೆ, ಜೋಳದ ರೊಟ್ಟಿಗೂ ಬರುತ್ತೆ. ಸೂಪರಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಜಾಸ್ತಿ ಮಸಾಲೆಗಳಿಲ್ಲ, ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇಲ್ಲ. ಮನೇಲಿರೋದನ್ನೇ ಅಚ್ಚುಕಟ್ಟಾಗಿ ಮಾಡದೆ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಈ ಚಳಿಗೂ ಅದಕ್ಕೂ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಕಮೆಂಟು ಮಾಡಿ ಯಾವ್ದು ಬೇಕು ಅಂತ. ಓಕೆನಾ? Okay, bye.